ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Sudha Mallinath Shirahatti. ಇವತ್ತು ನಾವು ಕನ್ನಡ ಸಾಹಿತ್ಯ ಲೋಕಕ್ಕೆ ಅಪಾರವಾದಂತಹ ಕೊಡುಗೆ ನೀಡಿದಂತಹ ಆದಿಕವಿ ಪಂಪರ ಬಗ್ಗೆ ತಿಳಿದುಕೊಳ್ಳೋಣ. ಆದಿಕವಿ ಪಂಪರು ಕ್ರಿಸ್ತ ಶಕ 902ರಲ್ಲಿ ವೆಂಗಿ ಮಂಡಲದ ವೆಂಗಿಪಡು ಎಂಬ ಅಗ್ರಹಾರದಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಭೀಮಪ್ಪಯ್ಯ, ತಾಯಿ ಅಬ್ಬನಬ್ಬೆ, ಗುರು ದೇವೇಂದ್ರ ಮುನಿ. ಇವರು ಗುರುಕುಲದಲ್ಲಿ ವ್ಯಾಕರಣ, ಸಂಗೀತ, ಕ್ರೀಡೆ, ವೇದಶಾಸ್ತ್ರ ಮೊದಲಾದ ವಿದ್ಯೆಗಳಲ್ಲಿ ಪಾರಂಗತರಾಗಿದ್ದರು. ಇವರು ಸಾಹಿತ್ಯ ಲೋಕಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ನೀಡಿದ್ದರು. ಇವರು ಪೂರ್ವಜರು ಕರ್ನಾಟಕಕ್ಕೆ ವಲಸೆ ಬಂದಿದ್ದರು. ಹೀಗಾಗಿ ಇವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಾಸಿಸುತ್ತಿದ್ದರು. ಇವರ ತಂದೆ ಯಜ್ಞಯಾಗಾದಿಗಳಲ್ಲಿನ ಹಿಂಸೆಯನ್ನು ವಿರೋಧಿಸಿ ಜೈನ ಧರ್ಮವನ್ನ ಸ್ವೀಕರಿಸಿದರು. ಇವರ ಮೇರು ಕೃತಿಗಳ ರಚನೆ ಕಾಲದಲ್ಲಿ ಇವರು ಇಮ್ಮಡಿ ಅರಿಕೇಸರಿ ಆಸ್ಥಾನದ ಕವಿಯಾಗಿದ್ದರು. ಇವರು ತಮ್ಮ ತಾಯ್ನಾಡನ್ನು ಕುರಿತು ಈ ರೀತಿಯಾಗಿ ವಿವರಿಸ್ತಾರೆ. ಆರು ಕುಂಕುಷವಿಟ್ಟೊಡನು ನೆನೆಯುವುದೆನ್ನ ಮನ ಬನವಾಸಿ ದೇಶಂ ಎಂದು ಬಣ್ಣಿಸಿದ್ದಾರೆ. ಇವರು ಅಂದಿನ ಯುಗಕ್ಕೆ ಒಂದು ಸಾಹಿತ್ಯ ಲೋಕಕ್ಕೆ ನೀಡಿದ ಕೊಡುಗೆಯನ್ನು ಕಂಡು ಅಂದಿನ ಯುಗವನ್ನು ಪಂಪಯುಗ ಎಂದೇ ಕರೆಯಲಾಗುತ್ತಿತ್ತು. ಇವರ ಮೇರು ಕೃತಿಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಆದಿಪುರಾಣ. ಆದಿಪುರಾಣವನ್ನು ಕ್ರಿಸ್ತ ಶಕ 941ರಲ್ಲಿ ರಚಿಸಲಾಯಿತು. ಇದು ಜಿನಸೇನರ ಸಂಸ್ಕೃತದ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಇದರಲ್ಲಿ 16 ಆಶ್ವಾಸಗಳಿವೆ, 1555 ಪದ್ಯಗಳಿವೆ ಮತ್ತು ಚಂಪು ಶೈಲಿಯ ಕೃತಿ ಇದಾಗಿದೆ. ಇದು ಜೈನ ಧರ್ಮದ ಮೊದಲನೇ ತೀರ್ಥಂಕರಾದಂತಹ ಆದಿನಾಥರ ಜೀವನ ಚರಿತ್ರೆಯನ್ನು ಒಳಗೊಂಡಿದೆ. ಈ ಕಾವ್ಯದ ಒಂದು ಮಹತ್ವತೆ ಎಂದರೆ ಮೋಕ್ಷ ಮತ್ತು ಪರಿಪೂರ್ಣತೆಯನ್ನು ಸಾಧಿಸುವ ಆತ್ಮದ ಹಾದಿಯ ಮೇಲೆ ಇದು ಕೇಂದ್ರೀಕರಿಸುತ್ತದೆ. ಮೊದಲನೆಯ 6 ಆಶ್ವಾಸಗಳು ಪುರುದೇವನ ಹಿಂದಿನ ಜನ್ಮಗಳ ಬಗ್ಗೆ. ಜಯವರ್ಮ, ಲಲಿತಾಂಗ, ಮಹಾಬಲ, ವಜ್ರನಾಭ, ವಜ್ರಜಂಗ, ಆರ್ಯ, ಅಚ್ಯುತೇಂದ್ರ, ಅಹಮೇಂದ್ರ, ಶ್ರೀಧರ ದೇವ ಹೀಗೆ ಅವರ ಕಥೆಗಳನ್ನು ನಾವು ಕಾಣಬಹುದು. ಇನ್ನು 7ರಿಂದ 10ನೇ ಆಶ್ವಾಸದಲ್ಲಿ ಪುರುದೇವನ ಕೊನೆಯ ಜನ್ಮ ಅಂದರೆ ಆದಿನಾಥರ ಜನನ, ಮರುದೇವಿಯ ಕನಸು, ಪಂಚಕಲ್ಯಾಣಿಕಗಳು, ತಪಸ್ಸು, ಸಮೋಷಣದ ಬಗ್ಗೆ ತಿಳಿಸಿಕೊಡುತ್ತದೆ. ಮತ್ತು ನೀಲಾಂಜನೆಯ ನರ್ತಕಿಯ ಕಥೆಯು ಅತ್ಯಂತ ರೋಮಾಂಚನಕಾರಿಯಾಗಿದೆ. ಇನ್ನು 11ರಿಂದ 16ನೆಯ ಆಶ್ವಾಸದಲ್ಲಿ ಭರತ ಚಕ್ರವರ್ತಿಯ ಕಥೆಯನ್ನ ಒಳಗೊಂಡಿದೆ. ಭರತ ಚಕ್ರವರ್ತಿಗೂ ಹಾಗೂ ಬಾಹುಬಲಿಯ ನಡುವೆ ನಡೆದಂತಹ ಯುದ್ಧದ ಪ್ರಸಂಗ, ಆ ಯುದ್ಧದಿಂದ ವೈರಾಗ್ಯ ಪಡೆದು ಸನ್ಯಾಸತ್ವವನ್ನು ಪಡೆದ ಬಾಹುಬಲಿಯ ಕಥೆ ಮತ್ತು ಅದರಿಂದ ಪ್ರಾಯಶ್ಚಿತಗೊಂಡ ಭರತನ ಒಂದು ಕಥೆಯು ಅತ್ಯಂತ ಹಿರಿಮೆಯಾಗಿದೆ. ಈ ಕಾವ್ಯದ ಮತ್ತೊಂದು ಉದ್ದೇಶವೆಂದರೆ ಬದುಕಿಗೆ ಧಾರ್ಮಿಕ ಸಿದ್ಧಾಂತಗಳ ಜೊತೆಗೆ ಮಾನವ ಬದುಕಿನ ಆದರ್ಶ ಮತ್ತು ಸಾಧನೆಗಳನ್ನು ಇದರಲ್ಲಿ ನಾವು ಕಾಣಬಹುದು. ಇನ್ನೊಂದು ಪ್ರಮುಖ ಕೃತಿ ಎಂದರೆ ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ. ಇದನ್ನು ಮಹಾಭಾರತದ ಒಂದು ಸಂಕ್ಷಿಪ್ತ ಕಥೆಯಾಗಿದೆ. ಇದು ವ್ಯಾಸ ಭಾರತದ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಇದು ಇದರಲ್ಲಿ ಇದು 14 ಆಶ್ವಾಸನೆಗಳನ್ನು ಒಳಗೊಂಡಿದೆ. 1609 ಪದ್ಯಗಳಿವೆ. ಚಂಪು ಶೈಲಿಯ ಕೃತಿ ಇದಾಗಿದೆ. ಮತ್ತು ಇದರಲ್ಲಿ ತನ್ನ ಆಶ್ರಯದಾದಂತಹ ಇಮ್ಮಡಿ ಅರಿಕೇಸರಿಯನ್ನು ಮಹಾಭಾರತದ ಅರ್ಜುನಿಗೆ ಹೋಲಿಸಿ ವಿವರಿಸಲಾಗಿದೆ. ಮತ್ತು ಇನ್ನು ನಾಲ್ಕನೇ ಆಶ್ವಾಸದಲ್ಲಿ ಕವಿ ಈ ರೀತಿಯಾಗಿ ಬನವಾಸಿ ಕುರಿತು ಈ ರೀತಿಯಾಗಿ ವರ್ಣಿಸಿದ್ದಾರೆ. ತೆಂಕಣ ಗಾಳಿ ಸೊಂಕಿದೊಡ ಮೋಳ್ ನುಡಿಗೆಲ್ ದೊಡ ಮಿಂಪ ನಾಳ್ದಗೆ ಎಂ ಕಿವಿ ಒಕ್ಕಡಂ ಬೀರಿದ ಮಲ್ಲಿಗೆ ಗೆಂಡೋಡ ಮಾದ ಕೆಂದಲಂ ಪೆಂಗಡೆ ಗೆಂಡೋಡ ಮಧುಮಹೋತ್ಸವ ಮಾದೊಡ ಮೇನ್ ನಂಬೆನ ಆರುಂಕುಶ ಬಿಟ್ಟೊಡಂ ನೆನೆಯುವುದೆನ್ನ ಮನವು ಬನವಾಸಿ ದೇಶಂ ಎಂದು ಹೇಳಿದ್ದಾರೆ. ಅಂದರೆ ದಕ್ಷಿಣ ದಿಕ್ಕಿನಿಂದ ತಂಪಾದ ಗಾಳಿ ಬೀಸಿದರು, ಹಿಂಪಾದ ಗಾನ ಕಿವಿಗೆ ಬಿದ್ದರು, ಅರಳಿದ ಮಲ್ಲಿಗೆಯನ್ನು ಕಂಡರು, ವನ ಮಹೋತ್ಸವವೆನಿಸಿದರು, ಏನು ಹೇಳಲಿ, ಯಾರೇ ಅಂಕುಶ ಬಿಟ್ಟರು ನನ್ನ ಮನಸ್ಸು ಬನವಾಸಿ ದೇಶವನ್ನೇ ನೆನೆಯುವುದೆಂದು ಕವಿ ಇಲ್ಲಿ ತುಂಬಾ ಚೆನ್ನಾಗಿ ಬನವಾಸಿ ಕುರಿತು ವರ್ಣಿಸಿದ್ದಾರೆ. ಒಟ್ಟಿನಲ್ಲಿ ಹೇಳಿದಾದರೆ ಇವರು ನೀಡಿದಂಥ ಸಾಹಿತ್ಯ ಲೋಕಕ್ಕೆ ನೀಡಿದಂಥ ಕೊಡುಗೆಯನ್ನು ಕಂಡು ಇವರಿಗೆ ಕವಿತಾ ಗುಣಾರ್ಣವ, ಸಂಸಾರ ಸಾರೋದಯ ಎಂದು ಅನೇಕ ಬಿರುದುಗಳು ಇದ್ದವು. ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿದಂತಹ ಕೊಡುಗೆಯನ್ನು ಕಂಡು 1987ರಲ್ಲಿ ಪಂಪ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗಿತ್ತು. ಈ ಪಂಪ ಪ್ರಶಸ್ತಿಯನ್ನು ಪ್ರತಿ ವರ್ಷ ಕದಂಬೋತ್ಸವ ದಿನದಂದು ನಮ್ಮ ಸರ್ಕಾರ ನೀಡುತ್ತಾ ಬಂದಿದ್ದರು. ಒಟ್ಟಿನಲ್ಲಿ ಹೇಳುವುದಾದರೆ ಸಾಹಿತ್ಯ ಲೋಕಕ್ಕೆ ಇವರು ನೀಡಿದಂತಹ ಕೊಡುಗೆಯನ್ನು ಕಂಡು ನಮಗೆ ನಮ್ಮ ಜೈನ ಕವಿ ಎಂದು ಹೇಳುವುದು ನಮಗೆ ಹಿರಿಮೆ ಎನಿಸುತ್ತದೆ ಎಂದು ಹೇಳಿ ನನ್ನ ಒಂದೆರಡು ಮಾತು ಮುಗಿಸುತ್ತೇನೆ. ಜೈ ಜಿನೇಂದ್ರ.